नीलाञ्जनं समाभासं रविपुत्रं यमाग्रजं। छायामार्तण्डसम्भूतं तं नमामि शनैश्चरम्। ॐ नीलाञ्जनं समाभासं रविपुत्रं यमाग्रजं। छायामार्तण्डसम्भूतं तं नमामि शनैश्चरम्। ॐ
ನೀಲಾಂಜನ ಸಮಭಾಷಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಶನಿ ಎಂದಾಕ್ಷಣ ಅಥವಾ ಶನಿದೇವನ ಹೆಸರನ್ನು ಕೇಳಿದಾಕ್ಷಣ ಮನಸ್ಸಿನಲ್ಲಿ ಭಯದ ಭಾವನೆ ಉದ್ಭವಿಸುವುದು ಸಾಮಾನ್ಯ. ಆದರೆ ಶನಿಯ ಬಗ್ಗೆ ನೀವು ತಿಳಿದುಕೊಳ್ಳಲು ಸಾಕಷ್ಟು ವಿಚಾರಗಳಿವೆ. ಹಿಂದೂ ಪುರಾಣಗಳಲ್ಲಿ ಶನಿಯ ಜನನದ ಕಥೆಯು ಹೆಚ್ಚು ಆಸಕ್ತಿದಾಯಕವಾಗಿದೆ. ಶನಿದೇವರ ಜನನ. ಶನಿದೇವರ ತಂದೆ ಸೂರ್ಯ ಮತ್ತು ತಾಯಿಯ ಹೆಸರು ಛಾಯಾ. ಆತನ ತಾಯಿಯನ್ನು ಸಂವರ್ಣ ಎಂದು ಕರೆಯುತ್ತಾರೆ. ಸೂರ್ಯನ ಅತಿಯಾದ ತಾಪದಿಂದ ಆಕೆಗೆ ಸಂಸಾರ ಮಾಡಲು ಸಾಧ್ಯವಾಗದೆ ತನ್ನದೇ ನೆರಳಿನ ರೂಪವನ್ನು ಶನಿಯು ಛಾಯಾಳ ಗರ್ಭದಲ್ಲಿದ್ದಾಗ ಶಿವನ ಕುರಿತು ಕಠಿಣ ತಪಸ್ಸು ಮಾಡಿರುವುದರಿಂದ ತಪಸ್ಸಿನ ತೀವ್ರತೆಗೆ ಶನಿ ಮೈಬಣ್ಣ ಕಪ್ಪಾಯಿತು. ಶನಿಯನ್ನು ನೋಡಿದ ಸೂರ್ಯ ಈತ ತನ್ನ ಮಗನಲ್ಲವೆಂದು ಛಾಯಾಳ ಮೇಲೆ ಸಂಶಯ ಪಡುತ್ತಾನೆ. ತಾಯಿಗೆ ಮಾಡಿದ ಅವಮಾನದಿಂದ ಕೋಪಗೊಂಡು ಶನಿಯು ತನ್ನ ತಂದೆ ಸೂರ್ಯದೇವನನ್ನು ದಿಟ್ಟಿಸಿ ನೋಡಿದಾಗ ಅವನ ಶಕ್ತಿಯಿಂದಾಗಿ ಸೂರ್ಯದೇವರು ಕಪ್ಪಾದನು ಮತ್ತು ಅವನಿಗೆ ಕುಷ್ಠರೋಗವುಂಟಾಯಿತು. ತನ್ನ ಸ್ಥಿತಿಯನ್ನು ನೋಡಿ ಗಾಬರಿಗೊಂಡ ಸೂರ್ಯದೇವ ಶಿವನ ಆಶ್ರಯವನ್ನು ತಲುಪಿದನು. ನಂತರ ಶಿವನು ಸೂರ್ಯದೇವನ ತಪ್ಪನ್ನು ಮನವರಿಕೆ ಮಾಡಿಸಿದನು. ಸೂರ್ಯದೇವ ತನ್ನ ಕ್ರಿಯೆಗಳ ಬಗ್ಗೆ ಪಶ್ಚಾತ್ತಾಪಪಟ್ಟನು, ಕ್ಷಮೆಯಾಚಿಸಿದನು. ನಂತರ ಅವನು ತನ್ನ ನಿಜವಾದ ರೂಪವನ್ನು ಮರಳಿ ಪಡೆದನು. ಶನಿ ಹುಟ್ಟಿದ ನಂತರ ತಂದೆ ಎಂದಿಗೂ ಆತನೊಂದಿಗೆ ಪುತ್ರ ಪ್ರೀತಿಯನ್ನು ಪ್ರದರ್ಶಿಸಲಿಲ್ಲ. ಶನಿದೇವನಿಗೆ ಶಿವನ ವರ. ಶನಿ ತಪಸ್ಸು ಮಾಡುವ ಮೂಲಕ ಶಿವನನ್ನು ಸಂತೋಷಪಡಿಸಿದನು. ವರವನ್ನು ಕೇಳುವಂತೆ ಶಿವನು ಕೇಳಿದಾಗ ಶನಿ, ಸೂರ್ಯನು ನನ್ನ ತಾಯಿಯನ್ನು ಅಗೌರವಿಸುವ ಮೂಲಕ ಕಿರುಕುಳ ನೀಡಿದ್ದಾನೆ. ನನ್ನ ತಾಯಿ ಯಾವಾಗಲೂ ಅವಮಾನ ಮತ್ತು ಸೋಲಿಗೆ ಒಳಗಾಗಿದ್ದರು. ಆದುದರಿಂದ ನೀನು ನನಗೆ ಸೂರ್ಯನಿಗಿಂತ ಹೆಚ್ಚು ಶಕ್ತಿಯುತವಾಗಿ ಮತ್ತು ಪೂಜಿಸ್ ರಾಕ್ಷಸರು, ಸಿದ್ಧರು, ವಿದ್ಯಾಧರರು, ಗಂಧರ್ವರು ಮತ್ತು ಸರ್ಪಗಳು ಕೂಡ ನಿನ್ನ ಹೆಸರಿಗೆ ಹೆದರುತ್ತಾರೆ ಎನ್ನುವ ವರವನ್ನು ನೀಡಿದರು. ಒಂಬತ್ತು ಗ್ರಹಗಳಲ್ಲಿ ಉತ್ತಮ ಸ್ಥಾನವನ್ನು ಪಡೆಯುವುದರೊಂದಿಗೆ ನೀವು ಸರ್ವೋಚ್ಚ ನ್ಯಾಯಾಧೀಶರಾಗುತ್ತೀರಿ ಎನ್ನುವ ವರ ನೀಡಿದನು. ಶನಿ ಮತ್ತು ಹನುಮಂತನ ಕಥೆ. ಶನಿ ಮತ್ತು ಹನುಮಂತನ ನಡುವಿನ ಕಥೆಯು ಶನಿದೇವನು ಹನುಮಂತನ ಭಕ್ತಿಯನ್ನು ಪರೀಕ್ಷಿಸಲು ಹೋದಾಗ ಹನುಮಂತನು ಶನಿದೇವನನ್ನು ತನ್ನ ಬಾಲದಲ್ಲಿ ಸುತ್ತಿ ಕಲ್ಲಿಗೆ ಹೊಡೆದನು. ಇದರಿಂದ ಶನಿದೇವನು ನೋವಿನಿಂದ ಬಳಲಿ ಕ್ಷಮೆ ಕೇಳಿದನು. ಆಗ ಹನುಮಂತನು ಶನಿದೇವನಿಗೆ ಸಾಸಿವೆ ಎಣ್ಣೆಯನ್ನು ಹಚ್ಚಿ ನೋವನ್ನು ವಾಸಿ ಮಾಡಿದನು. ಈ ಘಟನೆಯ ನಂತರ ಹನುಮಂತನ ಭಕ್ತರಿಗೆ ಶನಿದೋಷ ಇರುವುದಿಲ್ಲ ಎಂದು ಹೇಳಲಾಗುತ್ತದೆ. ಕೆಲವು ಮುಖ್ಯ ಶನಿ ಮಂತ್ರಗಳು. ಶನಿವಾರದಂದು ಈ ಮಂತ್ರಗಳನ್ನು ಪಠಿಸುವುದರಿಂದ ಶನಿ ದೋಷ ನಿವಾರಣೆಯಾಗುತ್ತದೆ ಮತ್ತು ಜೀವನದಲ್ಲಿ ಸುಖ ಸಮೃದ್ಧಿ ಉಂಟಾಗುತ್ತದೆ ಎಂಬ ನಂಬಿಕೆಯಿದೆ. ಒಂದು. ಓಂ ಶಂ ಶನೈಶ್ಚರಾಯ ನಮಃ. ಇದು ಶನಿದೇವನಿಗೆ ನಮಸ್ಕರಿಸುವ ಸರಳ ಮಂತ್ರವಾಗಿದೆ. ಎರಡು.
ನೀಲಾಂಜನ ಸಮಭಾಷಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಇದು ಇದು ಶನಿದೇವನನ್ನು ಮೆಚ್ಚಿಸಲು ಹೇಳುವ ಮಂತ್ರವಾಗಿದೆ. ನಾಲ್ಕು. ಓಂ ಶಂ ಶನೈಶ್ಚರಾಯ ನಮಃ. ಇದು ಶನಿ ದೋಷ ನಿವಾರಣೆಗೆ ಹೇಳುವ ಮಂತ್ರವಾಗಿದೆ. ಐದು. ಓಂ ಜೈ ಶನಿದೇವ ನಮಃ. ಇದು ಶನಿದೇವನನ್ನು ಸ್ತುತಿಸುವ ಮಂತ್ರವಾಗಿದೆ. ಆರು. ಓಂ ಐಂ ಶನೈಶ್ಚರಾಯ ನಮಃ. ಇದು ಶನಿದೇವನಿಂದ ಆರೋಗ್ಯ ಮತ್ತು ರೋಗಗಳಿಂದ ಮುಕ್ತಿ ಪಡೆಯಲು ಹೇಳುವ ಮಂತ್ರವಾಗಿದೆ.
ॐ नीलाञ्जनं समाभासं रविपुत्रं यमाग्रजं। छायामार्तण्डसम्भूतं तं नमामि शनैश्चरम्। ॐ नीलाञ्जनं समाभासं रविपुत्रं यमाग्रजं। छायामार्तण्डसम्भूतं तं नमामि शनैश्चरम्। ॐ।